ಕಾರ್ಯಕರ್ತರು ಸಹಕರಿಸಬೇಕು. ವೇದಿಕೆಯ ಮೇಲೆ ಆಸೀನರಾಗಬೇಕು. ಚೇರ್ಗಳು ಇದ್ದಾವೆ, ದಯವಿಟ್ಟು ಇಲ್ಲಿ ಬಾಗಿಲಲ್ಲಿ ಯಾರು ನಿಂತ್ಕೊಬೇಡಿ, ಬರೋರಿಗೆ ಮತ್ತೆ ತೊಂದರೆ ಆಗುತ್ತೆ. ವೇದಿಕೆ ಮೇಲೆ ಈಗ ಪ್ರಮುಖ ನಾಯಕರನ್ನ ಹಾಗೂ ಶ್ರೀಯುತ ಚೆಂಗಣ್ಣ ಚಂಗಾವರ ಮಾರಣ್ಣನವರು, ದಯವಿಟ್ಟು ಇಲ್ಲಿ ಚೇರ್ ಖಾಲಿ ಇದೆ, ದಯವಿಟ್ಟು ಎಲ್ಲರೂ ಆಸೀನರಾಗಿ. ಶ್ರೀಯುತ ಮುದಿಮಾಡು ಮಂಜುನಾಥ್ ಅವರು, ರಂಗಸ್ವಾಮಿ ಅವರು, ಜಿಲ್ಲಾ ಮಾಜಿ ಉಪಾಧ್ಯಕ್ಷ, ಜಿಲ್ಲಾ ಹಾಲಿ ಉಪಾಧ್ಯಕ್ಷರು, ಮೂರ್ತಿ ಮೇಷ್ಟ್ರು, ಬಿಜೆಪಿ.
ಪ್ರಕಾಶ್ ಜಿ ಅವರ ಅಕಾಲಿಕ ನಿಧನದಿಂದ ಮಾಡಬೇಕು ಮಾಡಬಾರ್ದು ಅನ್ನೋ ಒಂದು ಒಂದು ಕನ್ಫ್ಯೂಷನ್ನಲ್ಲಿ ಕಾರಜೋಳ ಸಾಹೇಬ್ರಿದ್ರು. ಆದರೂ ಕೂಡ ನಿನ್ನೆ ಸಂಜೆ ಅದನ್ನು ಕನ್ಫರ್ಮ್ ಮಾಡಿದ್ರು. ತರಾತುರಿನಲ್ಲಿ ನಮ್ಮ ಪಕ್ಷದ ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರು ಫೋನ್ ಮಾಡುವಂಥ ಕೆಲಸವನ್ನು ಪದಾಧಿಕಾರಿಗಳು ಮಾಡಿದ್ದಾರೆ. ಆದರೂ ಕೆಲವರಿಗೆಲ್ಲ ಒಂದು ಕಡೆ ಸರಿಯಾದ ರೀತಿಯಲ್ಲಿ ಸಂದೇಶ ಅಥವಾ ವಿಷಯ ತಲುಪಿಲ್ಲ ಅನ್ನೋದಕ್ಕೆ ನಾನು ವಿಷಾದಿಸ್ತಾ, ಹಾಗೆ ಇದೊಂದು ನಮ್ಮ ತಾಲೂಕಿನ ಇನ್ನು ಐದು ವರ್ಷಗಳ ಅವಧಿನಲ್ಲಿ ಕಾರಜೋಳ ಸಾಹೇಬರು ಈ ಕ್ಷೇತ್ರಕ್ಕೆ ಏನು ಮಾಡಬೇಕು ಅನ್ನೋ ವಿಚಾರಗಳನ್ನು ನಾವು ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರುಗಳು ಕಾರಜೋಳ ಸಾಹೇಬರ ಒಂದು ಗಮನಕ್ಕೆ ತರುವಂಥ ಸಭೆ ಕೂಡ ಇದಾಗಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಅದಕ್ಕೆ ಮುಂಚೆ ಈ ಜಯದ ಹಿಂದೆ ಯಾರೆಲ್ಲ ಶ್ರಮಿಸಿದ್ರು, ನಾನು ಹೇಳಿದೆ, ನಾವು ಈ ಚುನಾವಣೆಯನ್ನ ನಮ್ಮ ಕಾರಜೋಳ ಸಾಹೇಬರು ಹೇಳಿದ್ರು, ಇದು ಜೆ ಡಿ ಎಸ್ ಪಕ್ಷದ ಕುಮಾರಣ್ಣವರು, ಸನ್ಮಾನ್ಯ ಯಡಿಯೂರಪ್ಪನವರು, ಎಚ್ ಡಿ ದೇವೇಗೌಡರು, ಪ್ರಧಾನಿ ನರೇಂದ್ರ ಮೋದಿಜಿಯವರು, ಹಾಗೆ ವಿಜಯೇಂದ್ರ ಅವರು ಎಲ್ಲರೂ ಕೂಡ ಒಟ್ಟಾಗಿ ಒಂದು ಒಮ್ಮತದಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದಾರೆ. ನಾನು ಈ ಅಭ್ಯರ್ಥಿಯ ಘೋಷಣೆ ಆದ ದಿನಾನೇ ಅವರ ಮನೆಗೆ ಹೋಗಿ ಅವರ ಅವರ ಜೊತೆ ಈ ವಿಚಾರವನ್ನ ಮಾತನಾಡಿ ಇಲ್ಲಿ ಬಂದು ನಮ್ಮ ಸ್ಥಳೀಯ ಮುಖಂಡರ ಮನೆಗಳಿಗೆ, ಅದು ಉಗ್ರೇಶ್ ಅವರು ಇರ್ಬೋದು, ಎಸ್ ಆರ್ ಗೌಡ್ರು ಇರ್ಬೋದು, ಹಾಗೆ ಹಲವಾರು ಜನ ಮುಖಂಡರ ಮನೆಗಳಿಗೆ ಭೇಟಿ ಕೊಟ್ಟು ನಮ್ಮೆಲ್ಲ ಪಕ್ಷದ ಮುಖಂಡರು ಕೂಡ ಒಮ್ಮತಕ್ಕೆ ತಗೊಂಡು ಈ ಚುನಾವಣೆ ಪ್ರಾರಂಭ ಆಯಿತು. ಕೇವಲ ಹದಿನೈದು ದಿವಸದಲ್ಲಿ ತಡವಾಗಿ ಅಭ್ಯರ್ಥಿಯ ಹೆಸರು ಘೋಷಣೆ ಆಯಿತು. ಕೇವಲ ಹದಿನೈದೇ ದಿವಸದಲ್ಲಿ ನಾವೊಂದು ನಿರ್ಧಾರಕ್ಕೆ ಬಂದ್ವಿ, ಜೆ ಡಿ ಎಸ್ ಪಕ್ಷದ ಮುಖಂಡರು ಚುನಾವಣೆ ಮಾಡಬೇಕು, ನಾವು ಅವ್ರ ಜೊತೆ ಸಹಕರಿಸಬೇಕು ಅನ್ನೋ ಒಂದು ನಿರ್ಧಾರವನ್ನ, ಆದೇಶವನ್ನ ನಮ್ಮ ಅಭ್ಯರ್ಥಿ ಕಾರಜೋಳ ಸಾಹೇಬರು ಕೊಟ್ಟರು. ಅದೇ ಪ್ರಕಾರ ಜೆ ಡಿ ಎಸ್ ಪಕ್ಷದ ಮುಖಂಡರು ಇಡೀ ಕ್ಷೇತ್ರದಾದ್ಯಂತ ಗ್ರಾಮ ಗ್ರಾಮಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಸೈನಿಕರ ರೀತಿ ದುಡ್ಡು ದುಡಿದ್ರು. ಆದರೆ ಅದರ ಜೊತೆಗೆ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ಕಾರ್ಯಕರ್ತರು ಎಷ್ಟು ಚೆನ್ನಾಗಿ ಒಂದೇ ಒಂದು ಇಲ್ಲಿವರೆಗೆ ಅಪಸ್ವರ ಬರದೇ ಇರೋ ರೀತಿ ಎಲ್ಲ ಮುಖಂಡರು ಕೂಡ ಜೆ ಡಿ ಎಸ್ ಮುಖಂಡರ ಜೊತೆ ಒಟ್ಟಾಗಿ ಸೇರಿ ಕೆಲಸವನ್ನ ಮಾಡಿ ಇವತ್ತು ಈ ವಿಜಯಕ್ಕೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಆ ಎಲ್ಲ ಮುಖಂಡರನ್ನ, ಎಲ್ಲ ಕಾರ್ಯಕರ್ತರನ್ನ ನಾನು ತುಂಬು ಹೃದಯದಿಂದ ಅಭಿನಂದಿಸ್ತೇನೆ. ಈ ಹೊಂದಾಣಿಕೆ ಕೇವಲ ಶಿರಾಕ್ಕೆ ಅಥವಾ ಚಿತ್ರದುರ್ಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗಲ್ಲ, ಇದು ದೇಶದ ಮಟ್ಟದಲ್ಲಿ ನರೇಂದ್ರ ಮೋದಿ ಮತ್ತು ದೇವೇಗೌಡಜಿಯವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು, ಕುಮಾರಣ್ಣವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು. ಅದೇ ರೀತಿ ಮಂಡ್ಯದಲ್ಲಿ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಜಯಭೇರಿ ಬಾರಿಸ್ತಾರೆ. ನಮ್ಮ ಗ್ರಾಮಾಂತರದಲ್ಲಿ ಆ ಬಂಡೆಯನ್ನು ಪುಡಿ ಪುಡಿ ಮಾಡಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು ವಿಜಯದ ಜಯಭೇರಿಯನ್ನ ಬಾರಿಸ್ತಾರೆ. ಹಾಗೆ ತುಮಕೂರಿನಲ್ಲಿ ಸೋಮಣ್ಣ ಸೋಮಣ್ಣನವರು ಸುಮಾರು ಒಂದೂವರೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ, ಇಲ್ಲಿ ಯಾವ ಸಮುದಾಯ ಅತಿ ಹೆಚ್ಚು ಸಂಖ್ಯೆಯಲ್ಲಿದೆ ಅದೇ ಸಮುದಾಯದ ಕಾಂಗ್ರೆಸ್ ಅಭ್ಯರ್ಥಿ ಇದ್ರೂ ಕೂಡ ಎಲ್ಲ ಒಂದು ಕಡೆ ಕುಮಾರಣ್ಣನವರ ಒಂದು ಮಾತಿಗೆ ಗೌರವವನ್ನು ಕೊಟ್ಟು ಇಡೀ ತುಮಕೂರು ಕ್ಷೇತ್ರದ ಜನ ಇವತ್ತು ಸೋಮಣ್ಣ ಅವ್ರನ್ನ ವಿಜಯಶಾಲಿಗಳನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಬಹಳ ಸಂಭ್ರಮ ಮಾಡುವಂಥ ದಿನ. ತುಮಕೂರು ಜಿಲ್ಲೆಗೆ ಮೂರು ಜನ ಎಂ ಪಿಗಳು, ಒಂದ್ ಕಡೆ ಡಾಕ್ಟರ್ ಮಂಜುನಾಥ್ ಅವರು ಕುಣಿಗಲ್ ಕ್ಷೇತ್ರ ಬರುತ್ತೆ, ಹಾಗೆ ಇಲ್ಲಿ ನಮ್ಮ ಸೋಮಣ್ಣವರು ಬುಕ್ಕಾಪಟ್ಟಣ ಆ ಹೋಬಳಿ ಭಾಗ ಬರುತ್ತೆ, ಇನ್ನು ಕಾರಜೋಳ ಸಾಹೇಬರು. ಇದರ ಜೊತೆಗೆ ಇವೆಲ್ಲದಕ್ಕೂ ಕಿರೀಟ ಇಟ್ಟಂತ ಕುಮಾರಣ್ಣವರು ಇವತ್ತು ಕೇಂದ್ರ ಸಚಿವರಾಗಿ ಎರಡು ಪ್ರಮುಖ ಹುದ್ದೆಗಳಿಗೆ ಜವಾಬ್ದಾರಿಯುತವಾಗಿ ಅವರು ನರೇಂದ್ರ ಮೋದಿಜಿಯವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡೋರಿದ್ದಾರೆ. ಇವೆಲ್ಲ ಸಂತೋಷ ನಮ್ಮ ಎರಡೂ ಪಕ್ಷದ ಒಂದು ನಾಯಕರುಗಳಿಗೆ, ಅಭ್ಯರ್ಥಿ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ. ಈ ಸಂದರ್ಭದಲ್ಲಿ ಇನ್ನೂ ಹಲವಾರು ಜನ ಮುಖಂಡರು ಮಾತನಾಡ್ತಾರೆ. ಆ ಗೋವಿಂದ ಎಂ ಕಾರಜೋಳ ಸಾಹೇಬರು ಅನುಭವದಲ್ಲಿ ಅನುಭವದಲ್ಲಿ ಅತ್ಯಂತ ಹಿರಿತಲೆ. ಸುಮಾರು ಎಂಟು ಹತ್ತು ಕಾಲ ಖಾತೆಗಳಿಗೆ ರಾಜ್ಯದಲ್ಲಿ ಮಂತ್ರಿಯಾಗಿ ಅವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಅಲ್ಲಿ ಯಡಿಯೂರಪ್ಪನವರ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ, ಅದು ಬೃಹತ್ ನೀರಾವರಿ ಖಾತೆ ಬೊಮ್ಮಾಯಿಯವರ ಸರ್ಕಾರದಲ್ಲಿ, ಹಾಗೆಯೇ ನಮ್ಮ ಬೃಹತ್ ಕೈಗಾರಿಕಾ ಖಾತೆಯನ್ನು ನಿರ್ವಹಿಸುತ್ತಿರ್ಬೋದು, ಸಾಂಖ್ಯಿಕ ಇಲಾಖೆಯನ್ನು ನಿರ್ವಹಿಸುತ್ತಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆಯನ್ನು ನಿರ್ವಹಿಸುತ್ತಿರ್ಬೋದು, ಅಪಾರವಾದಂತಹ ಅನುಭವವನ್ನು ಹೊಂದಿರತಕ್ಕಂಥ ನಮ್ಮ ಗೋವಿಂದ ಎಂ ಕಾರಜೋಳ ಸಾಹೇಬರು ಇವತ್ತು ನಿಜಕ್ಕೂ ಕೂಡ ಅವರು ನಮಗೆ ಈ ಅಭ್ಯರ್ಥಿಯಾಗಿ ಇಲ್ಲಿ ಜಯಶೀಲರಾಗಿರೋದು ನಮ್ಮೆಲ್ಲರ ಸೌಭಾಗ್ಯ. ಈ ಭಾಗದ ಈ ಭಾಗದ ಬರದ ನಾಡಿನ ಭಾಗ್ಯದ ಬಾಗಿಲು ತೆರೆಯುತ್ತೆ ಅವರ ಕಾಲದಲ್ಲಿ. ಕಾರಣ ಏನಂತ ಹೇಳಿದ್ರೆ, ಏನು ಒಂದು ನಮ್ಮ ಬಾಗಲಕೋಟೆ ಅನ್ನೋ ಒಂದು ಪ್ರದೇಶ ಇದೆ, ಅಲ್ಲಿ ಏನು ನೀರಾವರಿಯಿಂದ ಆ ಅಪ್ಪ ಅಪ್ಪರ ಇದರಿಂದ ಕೃಷ್ಣ ಅಲ್ಲಿ ಮುಳುಗಡೆ ಆಗಿದ್ದಂಥ ಜಾಗಕ್ಕೆ ಏನೆಲ್ಲ ಸೌಲಭ್ಯವನ್ನು ಕೊಟ್ಟರು, ಇಲ್ಲೂ ಕೂಡ ನಾವು ಆ ನಿರೀಕ್ಷೆಯಾಗಿದ್ದೇವೆ. ಒಂದಷ್ಟು ಸಿರಾ ಜನತೆಯ ಪರವಾಗಿ, ಜೆ ಡಿ ಎಸ್ ಮತ್ತು ನಮ್ಮ ಬಿಜೆಪಿಯ ಎಲ್ಲ ಮುಖಂಡರ ಪರವಾಗಿ ಒಂದಷ್ಟು ನಮ್ಮ ಅಗತ್ಯಗಳನ್ನು ನಾವು ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ಬಂಧುಗಳ, ಬಹಳ ವರ್ಷಗಳಿಂದ ಈ ಭಾಗದ ಜನ ರೈಲನ್ನು ಕಂಡಿಲ್ಲ. ನಾವು ಬರೀ K S R T C bus ಅಷ್ಟೇ ನಮಗೆ ಸೀಮಿತ. ನಮ್ಮ ಯುವಕರು ಯಾರು ಕೂಡ ಬೆಂಗಳೂರು ನಗರಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ರೈಲಿನಲ್ಲಿ. ಸೊ ಆ ರೀತಿಯಾಗಿ ತುಮಕೂರು, ಚಿತ್ರದುರ್ಗ, ದಾವಣಗೆರೆ ರೈಲು ಮಾರ್ಗ ಏನಿದೆ ನೆನೆಗೆ ಬಿದ್ದಿದ್ದು, ಆಮೆಗತಿಯಲ್ಲಿ ಸಾಗುತ್ತಿರುವ ರೈಲ್ವೆ ಮಾರ್ಗ ಕಾಮಗಾರಿಯನ್ನ ತ್ವರಿತಗೊಳಿಸಿ ತಮ್ಮ ಹಾಗೂ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ಮೋದಿಜಿಯವರ ಅವಧಿಯಲ್ಲಿ ಪೂರ್ಣಗೊಳಿಸಿ ನಿಮ್ಮ ಅವಧಿಯಲ್ಲಿ ಉದ್ಘಾಟನೆಯಾಗಬೇಕೆಂದು ಕೋರ್ತೇವೆ. ಭದ್ರಾ ಮೇಲ್ದಂಡೆ ಯೋಜನೆ ಯಾವ ನಿರೀಕ್ಷೆನಾಗೆ ನಮ್ಮ ರೈತಾಪಿ ವರ್ಗ ಇದ್ದಾರೆ ಶಿರಾ ಮತ್ತು ಈ ಭಾಗದ ಚಿತ್ರದುರ್ಗ ಭಾಗದ ಜನ ಐದು ಸಾವಿರದ ಮುನ್ನೂರು ಕೋಟಿ ಏನು ಹಿಂದಿನ ಸರ್ಕಾರ ನಿಗದಿ ಮಾಡಿದೆ, ಅದಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರದ ಪಾಲೇನಿದೆ, ಕೇಂದ್ರ ಸರ್ಕಾರದ ಪಾಲೇನಿದೆ, ತಾವು ಅನುಭವಗಳಿದ್ದೀರಿ. ಎರಡೂ ಸರ್ಕಾರಗಳ ಜೊತೆ ಸಮನ್ವಯ ಮಾಡಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಕೂಡಲೇ ಬಿಡುಗಡೆ ಮಾಡಿಸಿ ನಮ್ಮ ಸಿರಾ ತಾಲೂಕಿನ ಮತ್ತೆ ಚಿತ್ರದುರ್ಗ ಭಾಗದ, ತುಮಕೂರು ಭಾಗದ ಎಲ್ಲ ಕೆರೆಗಳನ್ನು ನೀರು ತುಂಬಿಸುವಂತ ಕೆಲಸ ಆಗಬೇಕು. ಇನ್ನು ಎರಡು ಮೂರನೇದಾಗಿ ಎತ್ತಿನ ಹೊಳೆ ಯೋಜನೆ ರಾಷ್ಟ್ರೀಯ ಯೋಜನೆಗೆ ಸೇರ್ಪಡೆ ಮಾಡೋದಕ್ಕೆ ತಾವು ಕ್ರಮ ಕೈಗೊಳ್ಳಬೇಕು. ನಂಜುಂಡಪ್ಪ ವರದಿಯಂತೆ ಚಿತ್ರದುರ್ಗ ಲೋಕಸಭಾ ಲೋಕಸಭಾ ಕ್ಷೇತ್ರದ ಎಲ್ಲ ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳಾಗಿದ್ದಾವೆ. ಇಲ್ಲಿ ಹೊಸ ವಸತಿ ರೈತರಿಗೆ ಇನ್ನೂ ಕೂಡ ಸುಮಾರು ಜನ ಸುಮಾರು ಜನ ವಸತಿ ರೈತರಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಮನೆ ಕೊಡಿಸುವಂತ ಕೆಲಸ ಆಗಬೇಕು. ರೈತರ ಅನುಕೂಲಕ್ಕಾಗಿ ತಾವು ಬೆಳೆದಂತ ಬೆಳೆ, ತರಕಾರಿ, ಹಣ್ಣು ಹಂಪಲುಗಳನ್ನು ಶೇಖರಣೆ ಮಾಡಲು ಶಿರಾ ಎ ಪಿ ಎಂ ಸಿ ಯಾರ್ಡ್ನಲ್ಲಿ ಒಂದು ಕೋಲ್ಡ್ ಸ್ಟೇಜ್ ಕೋಲ್ಡ್ ಸ್ಟೋರೇಜ್ ನಿರ್ಮಾಣ ಆಗಬೇಕು. ಹಾಗೆ ಕಾಡುಗೊಲ್ಲ ಸಮುದಾಯಕ್ಕೆ ಎಸ್ ಟಿ ಮೀಸಲಾತಿ ಕಲ್ಪಿಸುವ ಕಡತ ಈಗಾಗಲೇ ಕೇಂದ್ರ ಸರ್ಕಾರದ ಮುಂದಿದೆ. ದೇಶದ ಮಾಜಿ ಪ್ರಧಾನಿಗಳಾದ ಸನ್ಮಾನ್ಯ ಎಚ್ ಡಿ ದೇವೇಗೌಡ ಸಾಹೇಬರು ಚುನಾವಣೆಗೆ ಮುಂಚೆ ಬಹಳ ಗಟ್ಟಿಯಾಗಿ ಮಾತು ಕೊಟ್ಟಿದ್ದಾರೆ ಆ ಸಮುದಾಯಕ್ಕೆ. ಮೋದಿಯವರು ಅಧಿಕಾರಕ್ಕೆ ಬಂದ ಮೂರನೇ ಬಾರಿಗೆ ಅಧಿಕ ಅಧಿಕಾರಕ್ಕೆ ಬಂದ ತಕ್ಷಣವೇ ಆ ಕಾರ್ಯಕ್ರಮವನ್ನು ನಾವು ಜಾರಿಗೆ ತರುವಂತ ಕೆಲಸ ಮಾಡ್ತೇವೆ, ಮೋದಿಯವರ ಜೊತೆ ಮಾತಾಡ್ತೇವೆ ಅಂತ ನಮ್ಮ ಗೋವಿಂದ ಕಾರಜೋಳ ಸಾಹೇಬರು ಕೂಡ ಆ ವಿಚಾರದಲ್ಲಿ ಅತಿ ಹೆಚ್ಚು ಮುತುವರ್ಜಿಯನ್ನು ವಹಿಸಿ ಆ ಕೆಲಸವನ್ನು ಮಾಡಿಕೊಡ್ಬೇಕು. ಜೊತೆಗೆ ನಮ್ಮ ಕುಂಚಿಟಿಗ ಸಮುದಾಯ ಏನಿದೆ ಒ ಬಿ ಸಿ ಮೀಸಲಾತಿಯಿಂದ ವಂಚಿತವಾಗಿದೆ. ಒಕ್ಕಲಿಗರು ಒ ಬಿ ಸಿನಲ್ಲಿದ್ದಾರೆ, ಕುಂಚಿಟಿಗ ಸಮುದಾಯ ಒ ಬಿ ಸಿ ಇಂದ ಮೀಸಲಾತಿ ಇದೆ. ಕುಮಾರಣ್ಣ ಕೇಂದ್ರದಲ್ಲಿದ್ದಾರೆ, ಗೋವಿಂದ ಕಾರಜೋಳ ಸಾಹೇಬ್ ಇರ್ತಾರೆ, ಸೋಮಣ್ಣ ಅವರು ಇರ್ತಾರೆ, ಪ್ರಧಾನಿ ದೇವೇಗೌಡರ ಆಶಯ ಇದೆ. ಇವೆಲ್ಲವನ್ನು ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ತಾವು ದಯಮಾಡಿ ಒ ಬಿ ಸಿ ಕುಂಚಿಟಿಗರಿಗೆ ಕೊಡಿಸುವಂತ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನೋ ವಿನಂತಿಯನ್ನ ಮಾಡ್ತಾ, ತುಮಕೂರು ಜಿಲ್ಲೆಯಲ್ಲಿ ಬಹಳ ಮುಖ್ಯವಾಗಿ ಹತ್ತು ತಾಲೂಕುಗಳಿದೆ, ಹನ್ನೊಂದು ವಿಧಾನಸಭಾ ಕ್ಷೇತ್ರ ಇದೆ. ಇಲ್ಲಿ ಆಕ್ಚುಲಿ ಒಂದು ಆರು ತಾಲೂಕಿಗೆ ಒಂದು ನವೋದಯ ಶಾಲೆ ಕೊಡುವಂಥದ್ದಾಗುತ್ತೆ. ಆದ್ರೆ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಗೊಲ್ಲಳ್ಳಿನಲ್ಲಿರ್ತಕ್ಕಂಥ ನವೋದಯ ಶಾಲೆ ಬಿಟ್ಟರೆ ಇನ್ನೊಂದು ನವೋದಯ ಶಾಲೆ ಇಲ್ಲ. ಹಾಗಾಗಿ ದಯಮಾಡಿ ನಮ್ಮ ಶಿರಾಗೆ ತುಮಕೂರು ಜಿಲ್ಲೆಯ ಆರು ಹನ್ನೊಂದು ತಾಲೂಕು ಇರೋದ್ರಿಂದ ಇನ್ನೊಂದು ನವೋದಯ ಶಾಲೆಯನ್ನು ಮಂಜೂರು ಮಾಡಿ, ನವೋದಯ ಶಾಲೆಯನ್ನು ಮಂಜೂರು ಮಾಡಿಸಿ ಏನು ನಮ್ಮ ಈ ಭಾಗದ ಬಡ ಮಕ್ಕಳ, ಪ್ರತಿಭಾವಂತ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಬೇಕು, ಅದನ್ನು ಮಾಡಿಸ್ಕೊಡ್ಬೇಕು ಅನ್ನೋ ವಿಚಾರವನ್ನ ತಮ್ಮಲ್ಲಿ ಮನವರಿಕೆ ಅರಿಕೆ ಮಾಡ್ಕೊಳ್ತಾ, ಇನ್ನು ಮದ್ನೂರು ಕೆರೆಗೆ ನೀರು ಬರುತ್ತೆ. ಅದರ ಮುಂದುವರೆದ ಭಾಗವಾಗಿ ಈ ಹುಲಿಕುಂಟೆ ಹೋಬಳಿ ಮತ್ತೆ ಗೌಡಗೆರೆ ಹೋಬಳಿಯ ಕೆಲವು ಭಾಗಗಳಿಗೆ ಆ ನೀರು ತಲುಪೋ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋದು. ಹಾಗೆ ನಮ್ಮ ರೈತರ ಜಮೀನುಗಳನ್ನ ಈ ಭಾಗದಲ್ಲಿ ಏನಿದೆ ಕೈಗಾರಿಕಾ ಕಾರಿಡಾರ್ ಬಂದಿದೆ, ಆ ಭಾಗದಲ್ಲಿ ರೈತರ ಜಮೀನುಗಳನ್ನ ಸರ್ಕಾರಕ್ಕೆ ಬಿಟ್ಕೊಟ್ಟು, ಇಂಡಸ್ಟ್ರಿಯಲ್ ಕೈಗಾರಿಕಾ ಕಾರಿಡಾರ್ಗೆ ಬಿಟ್ಕೊಟ್ಟು ಅಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದಿದೆ. ಆದರೆ ನಮ್ಮ ಸ್ಥಳೀಯ ಯುವಕರಿಗೆ ಕೆಲಸ ಇಲ್ಲ ಅಲ್ಲಿ. ಅದನ್ನು ಕೂಡ ಒಂದು ಕಾನೂನು ತರೋದ್ರ ಮುಖಾಂತರ ದಯಮಾಡಿ ಸ್ಥಳೀಯ ಯುವಕರಿಗೆ ಅಲ್ಲಿ ಉದ್ಯೋಗ ಸಿಗುವಂತ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನೋ ಮಾತನ್ನ ಹೇಳಿ ಇನ್ನೂ ಹಲವಾರು ವಿಚಾರಗಳನ್ನ ಬೇರೆ ಬೇರೆ ಮುಖಂಡರು ಮಾತಾಡ್ತಾರೆ. ಅವೆಲ್ಲವನ್ನು ಕೂಡ ತಾವು ಗಮನಿಸಿ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನೋ ವಿಚಾರಗಳನ್ನ ಅವ್ರ ಗಮನಕ್ಕೆ ತಂದು ಗೋವಿಂದ ಸಾಹೇಬ್ ಕಾರಜೋಳ ಸಾಹೇಬರಿಗೆ ಸ್ವಲ್ಪ ಆರೋಗ್ಯ ಇವತ್ತು ಹೆಚ್ಚು ಕಡಿಮೆ ಆಗಿದೆ. ಅವರು ಚಿತ್ರದುರ್ಗ ಹಿರಿಯೂರಿನ ಸಭೆಯಲ್ಲಿ ಅವರು ನಿರಂತರ ಒಂದು ಓಡಾಟದಿಂದಾಗಿ ಸ್ವಲ್ಪ ಆರೋಗ್ಯ ಏರುಪೇರಾಗಿರೋದ್ರಿಂದ ಇಲ್ಲೂ ಕೂಡ ಸ್ವಲ್ಪ ತಡವಾಗಿ ಬಂದಿದ್ದಾರೆ. ತಮ್ಮನ್ನೆಲ್ಲ ಕಾಯಿಸಿದ್ದಕ್ಕೆ ಅವರ ಪರವಾಗಿ ನಾನು ಕೂಡ.
ವಿಧಾನ ಪರಿಷತ್ ಸದಸ್ಯರು ಮನವಿ ಪತ್ರವನ್ನು ನೀಡಲಿದ್ದಾರೆ. ಮನವಿ ಪತ್ರದಂತೆ ದಯಮಾಡಿ ಈ ಭಾಗದ ಜನ ಅತ್ಯಂತ ಬಡವರಾಗಿದ್ದು ಮತ್ತು ನೀರಿನ ಕೊರತೆ ಇರೋದ್ರಿಂದ, ಬರಗಾಲ ಪೀಡಿತ ಪ್ರದೇಶ ಆಗಿರೋದ್ರಿಂದ ಸನ್ಮಾನ್ಯರು ದಯಮಾಡಿ ಈ ಎಲ್ಲ ಅಹವಾಲುಗಳನ್ನ ಬಗೆಹರಿಸಿದೆ ಅನ್ನುವಂತ ನಿಟ್ಟಿನಲ್ಲಿ ನಮ್ಮ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.